ಪ್ರತಾಪ್ ಅವರಿಗೆ ಮೂಲೆ ಮೂಲೆಯಿಂದಲೂ ಕೂಡ ವೋಟ್ಸ್ಗಳು ಬರ್ತಿದೆ. ಸೊ ಇವತ್ತು ಅಂದರೆ ಇವತ್ತು ಒಂದು ಸೂಪರ್ ಸಂಡೇ ವಿತ್ ಕಿಚ್ಚ Sudeep ಕಾರ್ಯಕ್ರಮ ಐತಿಲ್ಲ, ಕೊನೆಯ ಕಾರ್ಯಕ್ರಮ ಆಗಿರುತ್ತೆ. ಮುಂದಿನ ವಾರವೇ ಡೈರೆಕ್ಟ್ ಫೈನಲ್ಸ್. ಸೊ ಇವತ್ತು Sudeep ಸರ್ ಅವರು ಪ್ರತಾಪ್ ಅವರನ್ನ ಸೇವ್ ಮಾಡೇ ಮಾಡ್ತಾರೆ. ಸಿಕ್ಕಾಪಟ್ಟೆ ವೋಟ್ಸ್ಗಳು ಕೂಡ ಬಂದಿದೆ. ಜೊತೆಗೆ ಟ್ವಿಟರ್ನಲ್ಲಿಯೂ ಕೂಡ ಟ್ರೆಂಡ್ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ vote for Prathap, save for Prathap ಅಂತೆಲ್ಲ ಕ್ಯಾಂಪೇನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಶುರು ಮಾಡಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡುತ್ತಾ ವೋಟ್ ಹಾಕೊಂಡು ಕೂಡ ಬಂದಿದ್ದಾರೆ. ಸೊ ಅದೇ ರೀತಿ ಇವತ್ತು ಪ್ರತಾಪ್ ಸೇವ್ ಆಗ್ತಿದ್ದಾರೆ. ಜೊತೆಗೆ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಸಂಗೀತ ಅವರ ಜೊತೆಗೆ ಸಂಗೀತ ಅವರ ತಮ್ಮ ಪ್ರತಾಪ್ MN ಅವರು ಕೂಡ ಇದೀಗ ಎಂಟ್ರಿ ಕೊಟ್ಟಿದ್ದು ಬಹಳಷ್ಟು ರೀತಿಯಲ್ಲಿ ಅಭಿಮಾನಿಗಳಿಗೂ ಕೂಡ ತುಂಬಾನೇ ಖುಷಿಯಾಗಿದೆ. ಖುಷಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಟೇಟಸ್ಗೆ ಹಾಕಿಕೊಳ್ಳುವುದು ಡ್ರೋನ್ ಪ್ರತಾಪ್ ಅವರ ಫೋಟೋ ಇವೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ನೀವು ಕೂಡ ಪ್ರತಾಪ್ ಅವರಿಗೆ ವೋಟ್ ಹಾಕಿದ್ರೆ, ನೀವು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪ್ರತಾಪ್ಗೆ ಇದೇ ರೀತಿಯ ಒಂದು ಸಪೋರ್ಟ್ ಎಲ್ಲವೂ ಕೂಡ ಸಿಗ್ತಿದ್ರೆ ಅವರು ಟಾಪ್ 3 ಕಂಟೆಸ್ಟೆಂಟ್ ಆಗಿ ಇರೋದು ಗ್ಯಾರಂಟಿ. Sudeep ಸರ್ ಅವರು ಪ್ರತಾಪ್ ಅವರ ಒಂದು ಕೈ ಎತ್ತುವಂತ ಟೈಮ್ ಬಂದೇ ಬರುತ್ತೆ. ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಇವತ್ತು ಸೇಫ್ 100% ಅಂತ ಹೇಳ್ಬೋದು. ಲಕ್ಷಾಂತರ ಅಭಿಮಾನಿಗಳು, 1 ಕೋಟಿಯ ವೋಟ್ಸ್ಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ವೋಟ್ಸ್ಗಳು ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಟ್ರೆಂಡ್ ಕ್ರಿಯೇಟ್ ಆಗಿದೆ.